ನಮಸ್ಕಾರ, TV13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹಾಸನ ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಿದ್ದು, ಸುಮಾರು 37 ಹಳ್ಳಿಗಳನ್ನು ಸೇರಿಸಿದ್ದು, ಅದರಲ್ಲಿ ಅರೆಕಲ್ಲು ಹೊಸಳ್ಳಿ ಗ್ರಾಮವನ್ನು ಅವೈಜ್ಞಾನಿಕವಾಗಿ ಮಹಾನಗರ ಪಾಲಿಕೆಗೆ ಸೇರಿಸಿದ್ದು, ಈ ಗ್ರಾಮವನ್ನು ಕೈಬಿಟ್ಟು ಹಾಸನಕ್ಕೆ ಹತ್ತಿರವಿರುವ ನಿಡುಡಿ, ಚಿಟ್ಟನಹಳ್ಳಿ ಮತ್ತು ಲಕ್ಷ್ಮೀಸಾಗರ ಹಳ್ಳಿಗಳನ್ನು ಸೇರ್ಪಡೆ ಮಾಡುವಂತೆ ಕೋರಿದ ಶಾಸಕರಾದಂತಹ ಸ್ವರೂಪ್ ಪ್ರಕಾಶ್ ಅವರು. ಇಂದು ನಡೆದ ಅಧಿವೇಶನ ಕಲಾಪದಲ್ಲಿ ಹಾಸನ ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಿದ್ದು, ಸುಮಾರು 37 ಹಳ್ಳಿಗಳನ್ನು ಸೇರಿಸಿದ್ದು, ಅದರಲ್ಲಿ ಅರೆಕಲ್ಲು ಹೊಸಳ್ಳಿ ಗ್ರಾಮವನ್ನು ಅವೈಜ್ಞಾನಿಕವಾಗಿ ಮಹಾನಗರ ಪಾಲಿಕೆಗೆ ಸೇರಿಸಿದ್ದು, ಈ ಗ್ರಾಮವನ್ನು ಕೈಬಿಟ್ಟು ಹಾಸನಕ್ಕೆ ಹತ್ತಿರವಿರುವ ನಿಡುಡಿ, ಚಿಟ್ಟನಹಳ್ಳಿ ಮತ್ತು ಲಕ್ಷ್ಮೀಸಾಗರ ಹಳ್ಳಿಗಳನ್ನು ಸೇರ್ಪಡೆ ಮಾಡುವಂತೆ ಕೋರಿದ್ದು, ಮಾನ್ಯ ಪೌರಾಡಳಿತ ಸಚಿವರಾದಂತಹ ಶ್ರೀ ರಹೀಂ ಖಾನ್ ರವರು ನನ್ನ ಮನವಿಯನ್ನು ಪರಿಗಣಿಸಿ ಅರೇಕಲ್ ಹೊಸಳ್ಳಿ ಗ್ರಾಮವನ್ನು ಮಹಾನಗರ ಪಾಲಿಕೆಯಿಂದ ಕೈಬಿಟ್ಟು ಹಾಸನಕ್ಕೆ ಹತ್ತಿರವಿರುವ ನಿಡುಡಿ, ಚಿಟ್ಟನಹಳ್ಳಿ ಮತ್ತು ಲಕ್ಷ್ಮೀಸಾಗರ ಗ್ರಾಮಗಳನ್ನು ಮಾಹಿತಿ ಪಡೆದು ಸೇರ್ಪಡೆ ಮಾಡಲಾಗುವುದೆಂದು ಇಂದು ನಡೆದ ಅಧಿವೇಶನದಲ್ಲಿ ತಿಳಿಸಿರುತ್ತಾರೆ. ನಂತರದಲ್ಲಿ ಹಾಸನವು ನಗರಸಭೆಯಿಂದ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಿದ್ದು, ಇದಕ್ಕೆ ಒಳಪಡುವ ಸುಮಾರು 37 ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯಿತಿ ಹಾಗೂ ನಗರಸಭಾ ಸದಸ್ಯರುಗಳಿಲ್ಲದೆ ಮತ್ತು ಅನುದಾನದ ಕೊರತೆಯಿಂದ ಅಭಿವೃದ್ಧಿಯಾಗದೆ ಹಿಂದುಳಿದಿದ್ದು, ಸದರಿ ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನವನ್ನು ನೀಡಬೇಕೆಂದು ಸದನದಲ್ಲಿ ಚರ್ಚಿಸಲಾಯಿತು. ಇದಕ್ಕೆ ಸಚಿವರಾದಂತಹ ಶ್ರೀ ರಹೀಂ ಖಾನ್ ರವರು ಉತ್ತಮವಾಗಿ ಪ್ರತಿಕ್ರಿಯೆ ನೀಡಿ ಮಾರ್ಚ್ ತಿಂಗಳ ಕೊನೆಯ ದಿನಗಳಲ್ಲಿ ಸುಮಾರು 100 ಕೋಟಿಗೂ ಅಧಿಕ ಅನುದಾನವನ್ನು ಬಿಡುಗಡೆ ಮಾಡಲಾಗುವುದು ಎಂದು ಭರವಸೆ ನೀಡಿರುತ್ತಾರೆ. ಬಂದಂತಹ ಅನುದಾನವನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡು 37 ಗ್ರಾಮಗಳನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಗೊಳಿಸಲಾಗುವುದು ಎಂದು ಈ ಮೂಲಕ ತಿಳಿಸುತ್ತೇನೆ. ಸ್ವರೂಪ್ ಪ್ರಕಾಶ್, ಶಾಸಕರು, ಹಾಸನ ವಿಧಾನಸಭಾ ಕ್ಷೇತ್ರ.
ಸ್ವರೂಪ್ ಪ್ರಕಾಶ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 992 ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರಿಗೆ ಪ್ರಶ್ನೆಯನ್ನ ಕೇಳಿದೆ. ಪ್ರಶ್ನೆ: ಹಾಸನ ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೆ ಏರಿಸುವಾಗ ನಗರಸಭೆ ವ್ಯಾಪ್ತಿಗೆ ಹತ್ತಿರವಿರುವ ನಿಡುಡಿ ಮತ್ತು ಚಿಟ್ಟಳ್ಳಿ ಹೊರತುಪಡಿಸಿ ನಗರಸಭೆ ವ್ಯಾಪ್ತಿಯಿಂದ ಬಹುದೂರವಿರುವ ಅರೆಕಲ್ಲು ಸೊಳ್ಳಿ ಗ್ರಾಮವನ್ನು ಸೇರ್ಪಡೆ ಮಾಡಿದ್ದಾರೆ, ಅದನ್ನ ಕೈಬಿಡಿ ಅಂತ ಕೇಳಿದೆ ಸನ್ಮಾನ್ಯ ಸಭಾಧ್ಯಕ್ಷ.
ಓಕೆ, ಉತ್ತರ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ ಅವೈಜ್ಞಾನಿಕವಾಗಿ ಈ ಒಂದು ಕೆಲಸನ ತಗೊಂಡಿದ್ದಾರೆ. ಈಗ ಅರೆಕಲ್ಲು ಸಳ್ಳಿ ನಮ್ಮ ಏನು ನಗರಸಭೆಯಿಂದ ಬಹಳ ದೂರ ಇದೆ, ಅದನ್ನು ಕೂಡ ನಗರಸಭೆಗೆ ಏನು ಮಹಾನಗರ ಪಾಲಿಕೆಗೆ ಸೇರ್ಪಡೆ ಮಾಡಿದ್ರು. ಮತ್ತು ಏನು ಚಿಟ್ನಳ್ಳಿ ಮತ್ತು ನಿರುಡಿ ಮತ್ತು ಇಲ್ಲೊಂದು ಹಳ್ಳಿ ಸೇರ್ಪಡೆ ಆಗಿಲ್ಲ, ಲಕ್ಷ್ಮೀ ಸಾಗರ್ ಅಂತ. ಆ ಮೂರು ಊರು ಕೂಡ ನಗರಕ್ಕೆ ಸೇರಿದೆ. ಆ ಮೂರು ಊರು ನಮ್ಮ ಪಂಚಾಯಿತಿ ಬರೀ ಅದು ಮೂರು ಊರು ಮಾತ್ರ ಉಳಿದಿದೆ. ಅದು ಮೂರು ಊರನ್ನ ಹೊಳೆನರಸೀಪುರ ಒಂದು ಗ್ರಾಮ ಪಂಚಾಯತ್, ಕಬ್ಳಿ ಗ್ರಾಮ ಪಂಚಾಯತ್ ಸೇರ್ಪಡೆ ಮಾಡಬೇಕಾಗಿದೆ.